ನಮಸ್ತೆ ವೀಕ್ಷಕರೇ, Peepal ಟಿವಿಗೆ ಸ್ವಾಗತ. ಈ ಬಿಜೆಪಿ ಸರ್ಕಾರ ಬಂದಾಗಿನಿಂದ ನಮ್ಮ ದೇಶವನ್ನು ಮುಂದೆ ತಗೊಂಡೋಗೋದು ಬಿಟ್ಟು ಹಿಂದೆ ತಗೊಂಡು ಹೋಗಿದ್ದೇ ಹೆಚ್ಚು. ಇದಕ್ಕೆ ಕಾರಣಗಳು ಕಣ್ಣು ಮುಂದೆ ನೂರಾರು ಸಿಗುತ್ತೆ. ನಮ್ಮ ದೇಶದ ಪ್ರಗತಿ ಶಿಕ್ಷಣದಿಂದ ಮಾತ್ರವೇ ಸಾಧ್ಯ. ಪ್ರತಿಯೊಂದು ರಂಗಕ್ಕೂ ಈಗ ಶಿಕ್ಷಣ ಅನ್ನುವಂಥದ್ದು ಇರಲೇಬೇಕಾಗಿದೆ. ಯಾವ ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆ ಕುಂಠಿತವಾಗಿದೆಯೋ ಆ ದೇಶ ಮುಂದುವರೆದ ಇತಿಹಾಸವೇ ಇಲ್ಲ ಮತ್ತು ಅದು ಅಸಾಧ್ಯವೂ ಸಹ. ಆದರೆ ಈ ಬಿ ಜೆ ಪಿ ಸರ್ಕಾರ ಮಾಡಿದ್ದೇನು? ಶಿಕ್ಷಣವನ್ನು ತಮ್ಮ ಅಜೆಂಡಾಗಳನ್ನು ತುರುಕುವುದಕ್ಕೆ ಬಳಸ್ಕೊಂಡಿರುವಂಥದ್ದು. ಇಲ್ಲಿ ಕೇಳಿ, ಡಾರ್ವಿನ್ನ ವಿಕಾಸವಾದದ ಸಿದ್ಧಾಂತ ಇಲ್ಲದೆ ಶಿಕ್ಷಕರು ಜೀವ ಜಗತ್ತನ್ನು ವಿದ್ಯಾರ್ಥಿಗಳಿಗೆ ವಿವರಿಸಲು ಹೇಗೆ ಸಾಧ್ಯ ಅನ್ನುವಂಥದ್ದು, ಜೀವ ಸಂಕುಲದ ಬಗ್ಗೆ ತಿಳಿಸೋದಕ್ಕೆ ಹೇಗೆ ಸಾಧ್ಯ? ಭಾರತದಾದ್ಯಂತ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂಥ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳನ್ನು ಪೂರೈಸುತ್ತಿರುವಂತಹ N C E R T ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಕಟಿಸಿದ ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳ ಪಠ್ಯಪುಸ್ತಕಗಳಿಂದ ಚಾರ್ಲ್ಸ್ ಡಾರ್ವಿನ್ ಅವರ ವಿಕಾಸವಾದದ ಸಿದ್ಧಾಂತದ ಮತ್ತು ಚರ್ಚೆಯನ್ನು ಇವರು ಕಿತ್ತು ಬಿಸಾಡಿದ್ದಾರೆ. ಮಕ್ಕಳು ವಿಕಾಸವಾದವನ್ನೇ ಓದಬಾರ್ದಾ ಹಾಗಾದರೆ? ಇದರ ಜೊತೆಗೆ ಪಠ್ಯಪುಸ್ತಕದಿಂದ ಮೊಘಲ್ ಸಾಮ್ರಾಜ್ಯ, ಮಹಾತ್ಮ ಗಾಂಧಿ ಹತ್ಯೆ, ಗುಜರಾತ್ ದಂಗೆ ಕುರಿತಾದಂತಹ ವಿವರವಾದಂಥ ಪಠ್ಯಗಳನ್ನು ಇವರು ಕೈಬಿಟ್ಟಿದ್ದಾರೆ. ಈ ಮಂಡಳಿಯ ಈ ಕ್ರಮಕ್ಕೆ ಪ್ರತಿಪಕ್ಷಗಳು ಮತ್ತು ಶಿಕ್ಷಣ ತಜ್ಞರು ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಆದರೂ ಸಹ ಈ ಮೋದಿ ಸರ್ಕಾರ ಕೇರ್ ಮಾಡದೆ ತನ್ನ ನೀತಿಯನ್ನು ಜಾರಿ ಮಾಡ್ತಾ ಬಂದಿದೆ. ಪರಿಷ್ಕರಣೆ ಮಾಡಿರುವಂತಹ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಪೀರಿಯಾಡಿಕ್ ಟೇಬಲ್ ಅಂದರೆ ಆವರ್ತಕ ಕೋಷ್ಟಕವನ್ನು ತೆಗೆದುಹಾಕಲಾಗಿದೆ. ಇದರ ಕೆಳಗೆ ಬರುವ ಪರಿಸರ ಸುಸ್ಥಿರತೆ ಜೊತೆಗೆ ಇಂಧನ ಮೂಲಗಳ ಅಧ್ಯಯನಗಳನ್ನು ಸಹ ಇವರು ಕೈಬಿಟ್ಟಿದ್ದಾರೆ. ವಿದ್ಯುತ್ ಮತ್ತು ಕಾಂತೀಯತೆ ವಿಜ್ಞಾನಿ ಮೈಕಲ್ ಫ್ಯಾರಡೆ ಸಲ್ಲಿಸಿದಂತಹ ಕೊಡುಗೆಯನ್ನು ಇವರು ಎಂಟೈರ್ ಆ ಒಂದು ಪಠ್ಯವನ್ನೇ ಅಧ್ಯಯನದಿಂದ ತೆಗೆದಿದ್ದಾರೆ. ಮಕ್ಕಳು ಇವೆಲ್ಲವನ್ನ ತಿಳಿದುಕೊಳ್ಳದೆ ಸೈನ್ಸ್ ಸಬ್ಜೆಕ್ಟನ್ನ ತಗೊಳ್ಳೋದಾದರೂ ಹೇಗೆ? ವಿಜ್ಞಾನ ಅಂದರೆ ವಿಮಾನದ ಕೆಳಗೆ ನಿಂಬೆಹಣ್ಣು ಇಡುವಂಥದ್ದು ಅಂತ ಏನಾದರೂ ಈ ಒಂದು ಸರ್ಕಾರ ತಿಳ್ಕೊಂಡಿದೆಯಾ? ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಸಂಶೋಧಕರು ಮತ್ತು ವಿಜ್ಞಾನಿಗಳು ಈ ಅಂಶಗಳನ್ನು ಪುನಃ ಪಠ್ಯದಲ್ಲಿ ಸೇರಿಸುವಂತೆ ಅಧಿಕಾರಿಗಳನ್ನು ಒತ್ತಾಯಿಸಿ ಈ ಹಿಂದೆ ಏಪ್ರಿಲ್ನಲ್ಲಿ ಬಹಿರಂಗ ಪತ್ರಕ್ಕೆ ಸಹಿಯನ್ನು ಹಾಕಿದರು. ವರ್ಷವಾಯಿತು, ಇದು ಈವರೆಗೂ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಂಡಿಲ್ಲ. ಮತ್ತೆ ಮಕ್ಕಳು ಈ ವರ್ಷ ಈ ಪಠ್ಯಗಳನ್ನು ಓದಲೇ ಇಲ್ಲ ಅನ್ನುವಂಥದ್ದು ದುರಂತ ಸಂಗತಿ. ನಿಮಗೆ ಗೊತ್ತಿರಲಿ, ದೇವರ ವಾಕ್ಯವನ್ನೇ ಪರಮವಾಕ್ಯ ಅಂತ ಬದುಕುವಂತಹ ಪಾಕಿಸ್ತಾನದಲ್ಲೂ ಸಹ ಡಾರ್ವಿನ್ ವಿಕಾಸವಾದದ ಪಠ್ಯಗಳನ್ನು ಅಳವಡಿಸಲಾಗಿದೆ. ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಅದರ ಕೆಳಗಡೆ ಈ ವಾದವನ್ನು ನಂಬಲೇಬೇಕಾಗಿಲ್ಲ ಅನ್ನುವಂಥ ಒಂದು ಟ್ಯಾಗ್ಲೈನನ್ನು ಸಹ ಹಾಕಿದ್ದಾರೆ. ಬಟ್ ಆದರೂ ಸಹ ಡಾರ್ವಿನ್ ವಿಕಾಸವಾದವನ್ನು ಇವರು ಪಠ್ಯದಲ್ಲಿ ಸೇರಿಸಿದ್ದಾರೆ. ಇವರ ಧರ್ಮಕ್ಕೆ ವಿರುದ್ಧವಾಗಿದ್ದರೂ ಸಹ ಮಕ್ಕಳಿಗೆ ಕಲಿಸ್ತಿದ್ದಾರೆ. ನಾವೇನು ಪಾಕಿಸ್ತಾನಕ್ಕಿಂತಲೂ ಕಡೆಯಾದ್ವಾ ಅನ್ನೋದನ್ನು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಯಾಕೆ ನಮ್ಮ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವ ಅಂತಕ್ಕಂಥದ್ದು ಬೆಳೀಬಾರ್ದು ಅಂತ ಈ ಒಂದು ಬಿ ಜೆ ಪಿ ಸರ್ಕಾರ ಏನಾದರೂ ಅಜೆಂಡಾವನ್ನು ಇಟ್ಕೊಂಡಿದ್ಯಾ? ಅಮೇರಿಕಾ, ಯುರೋಪ್, ಜಪಾನ್, ಚೀನಾ ದೇಶಗಳು ವಿಜ್ಞಾನಕ್ಕೆ ಹೆಚ್ಚು ಮಹತ್ವವನ್ನು ನೀಡುತ್ತವೆ. ಅಲ್ಲಿನ ಮಕ್ಕಳಿಗೆ ಅವರ ಸ್ಕೂಲ್ಗಳಲ್ಲಿ ವಿಜ್ಞಾನದ ಬಗ್ಗೆ ಆಸಕ್ತಿಯನ್ನು ಬೆಳೆಸ್ತಿದ್ದಾರೆ ಮತ್ತು ವೈಜ್ಞಾನಿಕ ಸಂಶೋಧನೆಗಳಿಗೆ ಹೆಚ್ಚು ಹೆಚ್ಚು ಹಣವನ್ನು ಇವರು ವಿನಿಯೋಗಿಸ್ತಾ ಬಂದಿದ್ದಾರೆ. ಹೀಗಾಗಿಯೇ ಅಲ್ಲಿನ ದೇಶಗಳು ವಿಜ್ಞಾನದಲ್ಲಿ ಅತಿ ಹೆಚ್ಚು ಮುಂದುವರ್ತಾ ಸಾಗ್ತಾ ಬಂದಿದ್ದಾವೆ. ನಮ್ಮಲ್ಲಿ ಕರೋನಾ ಬಂದಾಗ ಎಲ್ಲರೂ ದೀಪ ಹಚ್ಚಿ ಜಾಗಟೆಯನ್ನು ಬಾರಿಸಿ, ಶಂಖವನ್ನು ಊದಿ ಅಂತ ನಮ್ಮ ಮೋದಿಜಿಯವರು ಕರೆಯನ್ನು ಕೊಡ್ತಿದ್ದಾರೆ. ನಮ್ಮ ದೇಶಕ್ಕೂ ಆ ಉಳಿದಂಥ ಆ ಮುಂದುವರೆದಂತಹ ದೇಶಗಳಿಗೂ ಇರುವಂಥ ವ್ಯತ್ಯಾಸವನ್ನು ನೋಡಿ. ನಮ್ಮಲ್ಲಿ ಬಿ ಜೆ ಪಿ ನಾಯಕರ ಮಕ್ಕಳು ನಮ್ಮ ದೇಶದಲ್ಲಿ ಡಿಗ್ರಿಗಳನ್ನು ಪಡೆಯೋದೇ ಇಲ್ಲ. ಎಲ್ಲರೂ ಸಹ ಫಾರಿನ್ನಲ್ಲೇ ಓದಬೇಕು. ಕೇಂಬ್ರಿಡ್ಜ್ ಯೂನಿವರ್ಸಿಟಿಗಳಲ್ಲಿ ಇವರ ಮಕ್ಕಳು ಓದ್ತಿದ್ರೆ ನಮ್ಮ ಮಕ್ಕಳು ಮಾತ್ರ ಧರ್ಮಗಳನ್ನು ಓದ್ಕೊಂಡು ಹಾಳಾಗ್ತಾ ಇರಬೇಕು. ನಮ್ಮ ದೇಶದಲ್ಲಿ ಮೋದಿ ಸಾಹೇಬರು ಹಿಂದುತ್ವ ರಾಜಕಾರಣ ಮಾಡ್ತಾ ದೇವಸ್ಥಾನಗಳನ್ನು ಕಟ್ಕೊಂಡು ದೇಶಾದ್ಯಂತ ಸಾವಿರಾರು ಕೋಟಿ ವೆಚ್ಚ ಮಾಡಿ ಪ್ರತಿಮೆಗಳನ್ನು ನಿಲ್ಲಿಸ್ತಾ ಬಂದಿದ್ದಾರೆ. ಸರ್ದಾರ್ ವಲ್ಲಭಾಯಿ ಪಟೇಲ್ ಏಕತಾ ಪ್ರತಿಮೆಗೆ ಒಟ್ಟು ಸುಮಾರು ಮೂರು ಸಾವಿರ ಕೋಟಿಯನ್ನು ಖರ್ಚು ಮಾಡಿದ್ದಾರೆ ಇವರು. ಮುಂಚಿತಾಲಲ್ಲಿ ರಾಮಾನುಜಾಚಾರ್ಯರ ಹೆಸರಿನಲ್ಲಿ ಸಮಾನತೆಯ ಪುತ್ಥಳಿ ನಿರ್ಮಿಸಲಾಯಿತು. ಇದು ನಿಮಗೆ ಗೊತ್ತೇ ಇದೆ. ಇದು ಇನ್ನೂರ ಹದಿನಾರು ಅಡಿ ಎತ್ತರದ ಪ್ರತಿಮೆ. ಮೂವತ್ತ ನಾಲ್ಕು ಎಕರೆ ಜಾಗದಲ್ಲಿ ಸರ್ಕಾರ ಸುಮಾರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದರ ಸುತ್ತಲೂ ನೂರ ಎಂಟು ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಮಧ್ಯಪ್ರದೇಶದ ಸರ್ಕಾರ ನರ್ಮದಾ ನದಿ ತೀರದಲ್ಲಿ ನೂರ ಎಂಟು ಅಡಿ ಎತ್ತರದ ಆದಿಶಂಕರಾಚಾರ್ಯ ಮೂರ್ತಿಯನ್ನು ಸ್ಥಾಪನೆಗೆ ಮುಂದಾಗಿದೆ. ಇದರ ವೆಚ್ಚ ಸರಿಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗಳಲ್ಲಿ ಈ ಒಂದು ಪ್ರತಿಮೆ ನಿರ್ಮಾಣ ಆಗ್ತಾ ಇದೆ. ಏಕತಾ ಪ್ರತಿಮೆಯ ಎತ್ತರವನ್ನೂ ಮೀರಿಸುವ ಛತ್ರಪತಿ ಶಿವಾಜಿಯ ಮೂರ್ತಿಯನ್ನು ಮುಂಬೈ ಸಮೀಪದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ಇದರ ಎತ್ತರ ಸುಮಾರು ಆರುನೂರ ತೊಂಬತ್ತು ಅಡಿ, ಸುಮಾರು ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಇದನ್ನು ನಿರ್ಮಾಣ ಮಾಡೋಕ್ಕೆ ಹೊರಟಿದ್ದಾರೆ. ಈ ಪ್ರತಿಮೆಗಳ ವಿರುದ್ಧ ನಾವಿಲ್ಲ, ಆದರೆ ಇದರಿಂದ ಉಪಯೋಗ ಏನು ಅನ್ನುವಂಥದ್ದನ್ನು ನಾವೆಲ್ಲ ಪ್ರಶ್ನೆ ಮಾಡಬೇಕಾಗಿರುವಂಥದ್ದು, ನಾವೆಲ್ಲ ತಿಳಿದುಕೊಳ್ಬೇಕಾಗಿರ್ತಕ್ಕಂಥದ್ದು. ಬಿ ಜೆ ಪಿಯವರು ಹತ್ತು ವರ್ಷ ಆಡಳಿತ ಮಾಡಿದ್ದಾರಲ್ವ, ಒಂದೇ ಒಂದು ಯೂನಿವರ್ಸಿಟಿಯನ್ನು ಕಟ್ಟಿದ್ದಾರಾ? ಒಂದೇ ಒಂದು ಶಾಲೆಯನ್ನು, ಸ್ಕೂಲನ್ನು ಕಟ್ಟಿದ್ದಾರೆ? ಎಷ್ಟು ಮೆಡಿಕಲ್ ಕಾಲೇಜುಗಳನ್ನು ಕಟ್ಟಿದ್ದಾರೆ? ಎಷ್ಟು ಇಂಜಿನಿಯರಿಂಗ್ ಕಾಲೇಜುಗಳನ್ನು ಕಟ್ಟಿದ್ದಾರೆ? ನಮ್ಮ ದೇಶದ ಭವಿಷ್ಯ ನಿಂತಿರುವುದು ಮಕ್ಕಳ ಮೇಲೆ ಮತ್ತು ಯುವಕರ ಮೇಲೆ. ಶಿಕ್ಷಣ ಕೊಡಬೇಕಾದ ಮೋದಿ ಸರ್ಕಾರ, ಇಂಥ ಯುವಕರಿಗೆ ಶಿಕ್ಷಣ ಕೊಡಬೇಕಾದಂತಹ ಮೋದಿ ಸರ್ಕಾರ ಯುವಕರ ಕೈಗೆ ಕೊಟ್ಟದ್ದೇನು? ಧರ್ಮದ ಲಾಠಿ ಅನ್ನುವಂಥದ್ದು. ಮಕ್ಕಳ ಭವಿಷ್ಯವನ್ನು ರೂಪಿಸೋದು ಬಿಟ್ಟು ಈಗಲೇ ಜಾತಿ ಧರ್ಮಗಳನ್ನು ಅವರ ತಲೆಗೆ ತುಂಬೋಕೆ ಹೊರಟಿದ್ದ. ಅದು ಸಹ ಶಿಕ್ಷಣವನ್ನು ಇವರು ಬಳಸ್ಕೊಂಡು. ಹಿಂದೂಗಳು ಅಂತಂದರೆ ಹಿಂದಕ್ಕೆ ಹೋಗುವಂಥದ್ದಲ್ಲ, ಅಂದರೆ ಸನಾತನವಾದಕ್ಕೆ ಹಿಂದಿರುವುದು ಅಲ್ಲ. ಸದೃಢ ದೇಶ ಕಟ್ಟಬೇಕಂದ್ರೆ ಮುಂದೆ ಚಲಿಸಬೇಕು. ಅಂದರೆ ವೈಜ್ಞಾನಿಕ ಮನೋಭಾವವನ್ನು ಮಕ್ಕಳಿಗೆ ಶಾಲಾ ಹಂತದಿಂದಲೇ ಕಲಿಸಬೇಕು. ಹೆಚ್ಚು ಹೆಚ್ಚು ವಿಜ್ಞಾನ ವಿಷಯಗಳನ್ನು ಮತ್ತು ಪಠ್ಯಪುಸ್ತಕಗಳಲ್ಲಿ ಅಳವಡಿಸಿ ಮಕ್ಕಳಿಗೆ ಕಲಿಸಬೇಕಾಗುತ್ತೆ. ವಿಶ್ವಗುರು ಭಾರತದ ಭವಿಷ್ಯ ನಿಂತಿರೋದು ವಿಜ್ಞಾನದ ಮೇಲೆಯೇ ಹೊರತು ಧರ್ಮದ ಮೇಲಲ್ಲ ಅನ್ನುವಂಥದ್ದನ್ನು ಈ ಬಿ ಜೆ ಪಿ ಸರ್ಕಾರ ತಿಳಿದುಕೊಳ್ಬೇಕಾಗಿತ್ತು. ಈ ಬಿ ಜೆ ಪಿ ಸರ್ಕಾರವನ್ನು ಹೀಗೇ ಅಧಿಕಾರದಲ್ಲಿ ಇರೋಕೆ ಬಿಟ್ಟರೆ ನಮ್ಮ ಮಕ್ಕಳ ಮುಂದಿನ ಭವಿಷ್ಯದ ಮೇಲೆ ಆಟ ಆಡುವಂತಹ ಎಲ್ಲ ವಾತಾವರಣವನ್ನು ಇವರು ನಿರ್ಮಾಣ ಮಾಡ್ತಾರೆ ಅನ್ನೋದಕ್ಕೆ ಈ ಎಲ್ಲವೂ ಸಹ ಸಾಕ್ಷಿಯಾಗಿದೆ. ಇದಿಷ್ಟು ಇವತ್ತಿನ ವಿಶೇಷ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದಗಳು.